ಹಾಯ್, ನಮಸ್ತೆ. ಗೌಡ್ರು ಜ್ಯೋತಿ ವ್ಲಾಗ್ಸ್ಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ನಿಮ್ಗೆ ನಮ್ಮ ಹತ್ರ ಇರೋ ಬ್ರೈಡಲ್ ಕಲೆಕ್ಷನ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಒಂದು ನ್ಯೂ ಕಲೆಕ್ಷನ್ ಇದೆ ಬ್ಲೌಸಸ್ದು. ಈ blouse ಪ್ರಾಪರಾಗಿ ಸ್ಟಿಚ್ ಆಗಿದೆ. ಇದು ಬಂದ್ಬಿಟ್ಟು ಹೆವಿ ವರ್ಕ್ ಐತಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇದೆಲ್ಲ ಪೂರ್ತಿ ಆ್ಯಂಟಿಕ್ ಬೀಡ್ಸಿಂದ ಮಾಡಿರೋದು. ಆ್ಯಂಡ್ ಪೆಂಡೆಂಟ್ ಬಂದ್ಬಿಟ್ಟು ಲಕ್ಷ್ಮೀದು ಪೆಂಡೆಂಟ್ ಹಾಕ್ಸಿದ್ದೀವಿ ನಾವು. ಇದು ಬಂದ್ಬಿಟ್ಟು ಜರಿ ಫುಲ್ ಥ್ರೆಡ್ಡಿಂದ ಮಾಡಿಸಿರೋಂಥದ್ದು. ಕುಂದನ್ ಡಿಸೈನ್ಸ್, ಆಮೇಲೆ ಎಲ್ಲೂ ಗ್ಯಾಪ್ಲೆಸ್ ಸ್ಟಿಚಸ್, ಅಂದ್ರೆ ಪೂರ್ತಿ ಬ್ರೈಡ್ ಅಂದರೆ ಹೆವಿ ಬ್ರೈಡಲ್ಲೇ ಮಾಡಿಸಿರೋದು. ಆ್ಯಂಟಿಕ್ ಬೀಡ್ಸ್ ತೊಗೊಂಡು ಇದಕ್ಕೆ ಬಂದ್ಬಿಟ್ಟು ಮಗ್ಗಮ್ ವರ್ಕ್ ಅಂತ ಕರೀತಾರೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಏನು ಐತಲ್ಲ, ಹಿಂದೆ ಶೇಪ್ ಬಂದ್ಬಿಟ್ಟು ದಿಲ್ ಶೇಪ್ ಟೈಪ್ ಇಟ್ಟು ಮಿರರ್ ಗ್ಲಾಸ್ ವರ್ಕ್ನ ಇಟ್ಟು ಮಾಡಿಸಿರೋದು. ಸ್ವಲ್ಪ ಹ್ಯಾಂಗಿಂಗ್ ಲೈನ್ಸ್ನ ಹಾಕ್ಸಿದ್ದೀವಿ. ಆಮೇಲೆ ಮ್ಯಾಲೆ ಬಂದ್ಬಿಟ್ಟು ನೆಕ್ ಶೇಪಿಗೆ ಕೂಡ ಡಿಸೈನ್ ಇಡ್ಸಿದ್ದೀವಿ. ಪೂರ್ತಿ ಇದು ಒಂದು ನಾಲ್ಕು blouse ಬರ್ತೈತಿ. ಈ ನಾಲ್ಕು blouse ಸೇರಿಸಿ ನನ್ನ ಒಂದು ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಆಗೈತದ ಅಮೌಂಟ್ ಬಂದು. ಇದ್ರದ್ದು ಸೀರೆ ಬಂದ್ಬಿಟ್ಟು ನಿಮ್ಗೆ ಸೇಮ್ ಕಲರಿಂದ ಪೂರ್ತಿ ಅದೇ ಥರ ಬರ್ತೈತಿ. ಸೀರೆಗೆ ನಾವು ಅಲ್ಲ ಎಲ್ಲೂ ಹುಡ್ಕಕ್ಕೆ ಹೋಗಲಿಲ್ಲ ಜಾಸ್ತಿ, ಯಾಕಂದ್ರೆ ತೊಗೊಳ್ಳೋದು ನಾವು ಆಲ್ಮೋಸ್ಟ್ ಬಿ ಎಸ್ ಸಿ ಚನ್ನಬಸಪ್ಪನ ನಾನು ಇದು ಮಾಡ್ತೇನೆ. Because ನಾವು ಇಲ್ಲಿಂದ ಕಂಚಿಗೆ ಹೋಗಿ ಅಲ್ಲಿ ಸೀರೆ ತೊಗೊಂಡು ನಾವು ಅಂದ್ರೆ ಜರ್ನಿದು ಎಲ್ಲ ಅಷ್ಟು ಆಗ್ಬಿಡ್ತೈತಿ. ಮೇನಾಗಿ ಈಗ ವರ್ಕಿಂಗ್ ಇರೋದ್ರಿಂದ ಟೈಮ್ ಕೂಡ ಸೇವ್ ಆಗಂಗಿಲ್ಲ. ಸೊ ಹಾಗಾಗಿ ಬಿ ಎಸ್ ಸಿ ಚನ್ನಬಸಪ್ಪದಾಗ ಹೋಗಿ ಏನು ಬೇಕು ಅದನ್ನು ಚೂಸ್ ಮಾಡಿ ತೊಗೊಂಬಂದ್ವಿ. ಬಟ್ ನಮ್ಗೆ ಸೂಟೇಬಲ್ ಸಿಕ್ತು. ಈ ಸೀರೆ ನೋಡಕತ್ತಿರಲ್ಲ, ಈ ಸೀರೆಗೆ ಕುಚ್ಚು ಕಟ್ಸಿ ನಾನು. ಆಮೇಲೆ ಇದು ಬಂದ್ಬಿಟ್ಟು ಪ್ಯೂರ್ ಕಾಂಚೀಪುರಂ ಸೀರೆ. ಇದು ಹದಿನಾರೂವರೆ ಸಾವಿರ ಬೀಳ್ತದೆ. ಇದು ಮುಹೂರ್ತ ಸೀರೆ ಇರೋದ್ರಿಂದ ನಾವು ಪ್ಯೂರ್ ವೈಟ್ ಕಲರ್ ತೊಗೊಳಕ್ಕೆ ಹೋಗಲಿಲ್ಲ. ಸ್ವಲ್ಪ ಬದಾಮ್ ಮಿಕ್ಸ್ ಟೈಪ್ ಇರೋಂಥದ್ದು, ಒಳಗೆಲ್ಲ ಪಿಂಕಿಶ್ದು ಲೀವ್ಸ್ ಟೈಪ್ ಸೀರೆ ಬರ್ತೈತಿ. ಉಟ್ಕೊಂಡ್ರಂದ್ರೆ ಒಂದು ಗ್ರ್ಯಾಂಡ್ ಲುಕ್ ಕೊಡ್ತೈತಿ, ನೀಟಾಗಿ ಕೂತ್ಕೊಳ್ತೈತಿ. ಆಮೇಲೆ ಮೆತ್ತಗೈತಿ, ನೀವು ಹೆಂಗೆ ಫೋಲ್ಡ್ ಮಾಡಿಟ್ರು ಹಂಗೆ ಕೂತ್ಕೊಳ್ತೈತಿ, ನೋಡ್ಬೋದು. ಆಮೇಲೆ ನಿಮ್ಗೆ ಬಾರ್ಡ್ರ್ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣ್ತೈತಿ ಈ ಸೀರೆ ಬಂದ್ಬಿಟ್ಟು. ನೆಕ್ಸ್ಟ್ ಈ blouse ಬಂದ್ಬಿಟ್ಟು ರಿಸೆಪ್ಷನ್ನಿಗೆ, ಅಂದ್ರೆ ಮುಹೂರ್ತ ಆದಮೇಲೆ ಹಾಕ್ಕೊತೀವಲ್ಲ ಅದಕ್ಕೆ ಮಾಡಿರೋಂಥದ್ದು. ಇದು ಬಂದು ಪೂರ್ತಿ ಲೈನ್ಸ್ ಲೈನ್ಸ್ ಜರಿ ವರ್ಕ್ಸ್ ಮಾಡಿಸಿರೋಂಥದ್ದು. ಆಮೇಲೆ ಎಲ್ಲ ಹೆವಿ ಸ್ಟೋನ್ಸ್ ತೊಗೊಂಡು ಮಾಡಿಸಿರೋಂಥದ್ದು. ಇದ್ರ ಬಗ್ಗೆ ಭಾಳ ನಂಗೆ ಇನ್ಫಾರ್ಮೇಷನ್ ಇಲ್ಲ, ಬಟ್ ನಾವು ತುಂಬ ಇನ್ಸ್ಟಾಗ್ರಾಮ್ ಅದೆಲ್ಲ ಚೆಕ್ ಮಾಡಿ ನೋಡಿ ಮಾಡಿಸಿರೋಂಥದ್ದು. ಈ ಬ್ಲೌಸಸ್ ಡಿಸೈನ್ಸ್ ಎಲ್ಲ ನಾವು ಮಧುರೈಯಲ್ಲಿ ಮಾಡಿಸಿದ್ದು, ಯಾಕಂದ್ರೆ ಅಲ್ಲಿ ನನ್ನ ಫ್ರೆಂಡ್ ಇರೋದ್ರಿಂದ ಅವಳ ಹೆಲ್ಪಿಂದ ತೊಗೊಂಡು ಅಲ್ಲಿ ಮಾಡಿಸಿರೋಂಥದ್ದು. ಸೊ ಹಾಗಾಗಿನೂ ಸ್ವಲ್ಪ ಕಡಿಮೆ ಬಿತ್ತು. ಬಟ್ ನೀವು ಇದನ್ನು ಈ ಕಡೆ ಎಲ್ಲಾದರೂ ಮಾಡಿಸಿದ್ರೆ ಸಡನ್ನಾಗಿ ಬೇಕು ಅಂತಂದ್ರೆ ಕಾಸ್ಟ್ಲಿ ಆಗ್ತೈತಿ. ಹಿಂದೆ ಬಂದುಬಿಟ್ಟು ಲೈಕ್ ಲೈಟ್ ಜುಮ್ಕಾ ಡಿಸೈನ್ಸ್ ಇಟ್ಟು ಅದು ಫುಲ್ ಅಲ್ಲಾಡ್ತಿರ್ತೈತಿ. ಆಮೇಲೆ ಸ್ಟೋನ್ಸ್ ಬಂದ್ಬಿಟ್ಟು ಹಾಕಿಸಿ ಅದು ಮಾಡ್ಸೋದು ಕುಂದನ್ ಡಿಸೈನ್ಸ್ ಎಲ್ಲೂ ಒಟ್ಟು ಗ್ಯಾಪ್ಲೆಸ್ ಸ್ಟಿಚ್ ಮಾಡ್ಸೀವಿ ನಾವು.
ಫುಲ್ ಚಂದ ಕಾಣ್ತೈತಿ ಹಾಕ್ಕೊಂಡ್ರೆ. ಕಲರ್ ಕೂಡ ಅಂದ್ರೆ ಆ್ಯಕ್ಚುಲಿ ಇದಕ್ಕೆ ಡಾರ್ಕ್ ಕಲರ ಬೇಕಂತಂದು ಹೇಳಿ ಮಾಡಿಸಿರೋಂಥದ್ದು. ಆಮೇಲೆ ಇದು ಸೀರೆ ಬಂದ್ಬಿಟ್ಟು ಹಂಗೆ ಐತಿ, ಫುಲ್ ಡಾರ್ಕ್ ಐತಿ ಕಲರು. ಸೊ ನೋಡಕ್ಕೆ ಚಂದಾಗಿ ಕಾಣ್ತೈತಿ. ಇದು ನಿಮ್ಗೆ ಕಾಂಚೀಪುರಂ ಸೀರೆ ಅಲ್ಲ, ಇದು ರೇಷ್ಮೆ ಸೀರೆ. ಇದಕ್ಕೆ ಕೂಡ ನಾವು ಡೋರಿ ಕಟ್ಸಿದ್ವಿ. ಇದು ಚಂದ ಐತಿ. ಪಿಂಕ್ ವಿತ್ ಬ್ಲೂ ಇಷ್ಟು ಬರ್ತೈತಿ. ಆಮೇಲೆ ತುಂಬ ಡಬಲ್ ಶೇಡ್ ಅಂತಾರಲ್ಲ ಹಂಗೆ ಶೈನ್ ಡಬಲ್ ಕಲರ್ ಕಾಣಿಸ್ತೈತಿ. ಬಾರ್ಡ್ರೊಳಗೆ ಪೂರ್ತಿ ನಮ್ಗೆ ರೌಂಡ್ ಶೇಪಿಂದ ಇದು ಸಿಗ್ತೈತಿ ಗೋಲ್ಡಿಂದ. ಕಾಸ್ಟ್ಲಿ ಇದು ಬಂದ್ಬಿಟ್ಟು ನಮ್ಗೆ ಹದಿನೈದು ಸಾವಿರ ರೂಪಾಯಿ ಸೀರೆ. ಇದು ಕೂಡ ರೇಷ್ಮೆ ಆಗಿರೋದ್ರಿಂದ ನೀವು ಹೆಂಗೆ ಉಟ್ಕೊಂಡ್ರೂ ಮೈ ಮ್ಯಾಲೆ ಕೂತ್ಕೊಳ್ತೈತಿ, ಮೆತ್ತಗೈತಿ, ಚಂದ ಚಲೋ ಐತಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗ್ತೈತಿ ಏನು ಮತ್ತು ನಿಮ್ಗೇನೋ ರೇಟ್ ಸೂಟೇಬಲ್ ಅನ್ನಿಸ್ತಾ ಇಲ್ಲ ಹೇಳಿ ಕಮೆಂಟ್ ಮಾಡಿರಿ ಕಮೆಂಟ್ ಬಾಕ್ಸ್ನಾಗ ನಿಮ್ಗೆ ಇಷ್ಟ ಆಯ್ತಂದ್ರೆ. ನೆಕ್ಸ್ಟ್ ಸೀರೆ ಬಂದುಬಿಟ್ಟು ನಾನು ದೇವಸ್ಥಾನಕ್ಕೆ ಉಟ್ಕೊಳ್ಳೋಕೆ ಹೋಗಕ್ಕಂತ ತೊಗೊಂಡಿದ್ದು. ಬೆಳಗ್ಗೆ ಟೈಮಿಗೆ ನಾವು ಇಲ್ಲಿ ಗಂಗೆ ಪೂಜೆ ಅದು ಕೂಡ ಗ್ರ್ಯಾಂಡಾಗ ಮಾಡ್ತಾರೆ ಈ ಸೈಡ್. ಸೊ ಹಾಗಾಗಿ ಅದು ತೊಗೊಂಡಿರೋದು. ಇದು ಬಂದುಬಿಟ್ಟು ಅಂದ್ರೆ ಅದು ಎರಡು ಬ್ಲೌಸಿಗೆ ಮೇನ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಡಿಸೈನ್ಸ್ ಭಾಳ ಮಾಡಿಸಿದ್ದು. ಇದು ಫ್ಲಾರಲ್ ಡಿಸೈನಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದು, ಹ್ಯಾಂಡ್ ಸ್ಟಿಚಿಂಗಿಂದು. ಇದಕ್ಕೇನು ಜಾಸ್ತಿ ವರ್ಕ್ ಕೊಟ್ಟಿಲ್ಲ. ನಂಗೆ ಮೇನ್ಲಿ ಅದು ಭಾಳ ಗ್ರ್ಯಾಂಡ್ ಬ್ಲೌಸಸ್ಸು ಇಷ್ಟ ಆಗಲ್ಲ, ಅಂದರೆ ಲೈಫ್ ಸ್ಟೈಲಿಗೆ ಅಷ್ಟು ದುಡ್ಡು ಹಾಕೋದು ನೀಡಿಲ್ಲ ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ಇದಕ್ಕೆ ಸಿಂಪಲ್ಲಾಗಿ ಎಂಬ್ರಾಯ್ಡ್ರಿ ಇಟ್ಟು ಮಾಡಿಸಿರೋದು. ತುಂಬ ನೀಟ್ ಫಿನಿಶಿಂಗ್ ಐತಿ, ಪೂರ್ತಿ ಫ್ಲಾರಲ್ ವರ್ಕ್ ಇರೋದು. ಸೀರೆ ಕೂಡ ಹಂಗೆ ಇರೋದ್ರಿಂದ ಇದಕ್ಕೆ ಅದು ಸೇಮ್ ಸೀರೆ ಒಳಗಿಂದ ಏನು ಪ್ಯಾಟರ್ನ್ ಐತಲ್ಲ ಅದನ್ನ ತೆಗೆದು ಡಿಸೈನ್ ಮಾಡಿಸಿರೋಂಥದ್ದು. ನೇ ಶೇಪ್ ಬಂದ್ಬಿಟ್ಟು ಹಿಂದನ ರೌಂಡ್ ನೆಕ್ ಕೊಟ್ಟು ಎರಡು ಡೋರಿ ಕೊಟ್ಟು ಲೇಸ್ ಹಚ್ಚಿ ಮಾಡಿಸಿರೋದು. ಆಮೇಲೆ ಸಣ್ಣ ಸಣ್ಣ ಬುಟ್ಟ ಥರದ್ದು ಏನು ಕೆಳಗಡೆ ಗ್ರೀನ್ ಕಲರ್ ಇರೋದ್ರಿಂದ ಅದನ್ನು ಮಾಡಿಸಿರೋಂಥದ್ದು. ನೆಕ್ಸ್ಟ್ ಇದ್ರೊಳಗೆ ಏನು ಲೇಸ್ ಐತಲ್ಲ ಅದೊಂದು ಚೂರು ನಾವು ಸ್ಟೋನ್ಸ್ ಹಚ್ಚಿಸಿದ್ವಿ, ಅದು ಕೂಡ ಚೆನ್ನಾಗಿ ಕಾಣಲಿ ಅಂತಂದು ಹೇಳಿ. ಯಾಕಂದರೆ ಇವೆಲ್ಲ ಕಾಸ್ಟ್ಲಿ ಸೀರೆಗೆ ಆಗಿರೋದ್ರಿಂದ ಸ್ವಲ್ಪ ಇರೋದ್ರೆಲ್ಲ ಲುಕ್ ಇರಲಿ ಅಂತಂದೇಳಿ ಮಾಡಿಸ್ದೇ ಇದ್ರೂ ನಡೀತೈತಿ, ಯಾಕಂದ್ರೆ ಸೀರೆನ ಭಾಳ ಗ್ರ್ಯಾಂಡ್ ಐತಿ. ಸೊ ಹಾಗಾಗಿ ಈಗ ನಾವು ನೋಡ್ತಾ ಇದ್ದೀವಲ್ಲ, ಇದು ಸೀರೆ ನಮ್ಮ ಮನೆಯೊಳಗೆ ಭಾಳನ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಇದು ಗ್ರೀನ್ ಕಲರ್ ಐತಲ್ಲ, ಮತ್ತು ಎಲ್ಲ ಒಂದು ಫಂಕ್ಷನ್ಸ್ಗಾಗಲಿ ಏನು ಪೂಜಾ ಪಾಠಕ್ಕಾಗಲಿ ಎಲ್ಲದಕ್ಕೂ ಇದು ಚಲೋ ಅನಿಸ್ತೈತಿ ಅಂದು. ಇದಕ್ಕೂ ಕೂಡ ನಾನು ಡೌರಿ ಹಚ್ಚಿಸಿದ್ದೀನಿ. ಪಿಂಕ್ ರೆಡ್ಡಿಶ್ ಇದು, ಪಿಂಕ್ ಇಲ್ಲ ರೆಡ್. ಇದು ಮುಸುಕೊಳಗೆ ಸುಮ್ಮನೆ ಫ್ಲವರ್ ಥರ ಡಿಸೈನ್ ಐತಿ. ಇದು ಪರ್ಸ್ನಲಿ ನಮ್ಮ ಅವ್ವರ್ಗೆ ಭಾಳ ಇಷ್ಟ ಆಯ್ತು. ಯಾಕಂದ್ರೆ ಈ ಥರದ ಮುಸುಕೊಳಗೆ ಫ್ಲವರ್ ಫ್ಲವರ್ ಡಿಸೈನ್ ಈ ಥರದ್ದೆಲ್ಲ ಈ ಸೀರೆ ಪ ಮನೆಯಾಗನ ಭಾಳ ಇಷ್ಟಪಟ್ಟು ತೊಗೊಂಡಿದ್ದು. ಕೆಲವೊಂದು ಸಜೆಷನ್ಗಳು ಬಂದ್ಬಿಟ್ಟು ಟೈಲ್ರಿಂಗ್ನವ್ರು ಅವರ ತೊಗೊಂಡು ಮಾಡಿರೋದು. ಇದು ಏನು ಡಿಸೈನ್ ಅಂತಲ್ಲ, ಇದು ಟೈಲ್ರಿಂಗ್ನವ್ರು ಈ ಥರ ಮಾಡ್ತೇವೆ ರೀ ಅಂತಂದರು. ಸೊ ನಾವು ಸರಿ ಅಂತಂದು. ಇದು ಪೂರ್ತಿ ಫ್ಲಾರಲ್ ಡಿಸೈನ್ ಇರೋದು. ಆಮೇಲೆ ಇದು ಸೀರೆನೂ ಕೂಡ ಫುಲ್ ವರ್ಕ್ ಐತಿ, ಲಾಂಗ್ ಬಾರ್ಡ್ರ್ ಇದೆ ರೆಡ್ ಕಲರ್ದು. ಆಮೇಲೆ ಪೂರ್ತಿ ಸೀರೆ ಕೂಡ ಹೆವಿ ವರ್ಕ್ ಐತಿ. ಉಟ್ಕೊಂಡಾಗನೂ ಚೆನ್ನಾಗಿ ಕಾಣ್ತೈತಿ, ಕಂಫರ್ಟೇಬಲ್ ಐತಿ, ಕ್ಲಾಸಿ ಲುಕ್ ಕೊಡ್ತೈತಿ. ವಿತೌಟ್ ಏನೋ ಜ್ಯುವೆಲರ್ಸ್ ಹಾಕದೇ ಇದ್ರೂ ಚೆನ್ನಾಗಿ ಕಾಣ್ತೈತಿ.
ಇದು ಸೀರೆ ಅಷ್ಟೇ ಅಲ್ದನ ಬೇರೆ ಎಲ್ಲ ಥರ ಸೀರೆ ಕೂಡ ಬಿ ಎಸ್ ಸಿನ ಚೂಸ್ ಮಾಡಿಬಿಟ್ವಿ, ಅಡ್ಡಾಡೋಕೆ ಟೈಮ್ ಇಲ್ಲದ ಕಾರಣಕ್ಕೆ. blouse ನಾನು ಆಗಲೇ ಹೇಳ್ದಂಗೆ ನೀವು ನಾನು ಅಲ್ಲಿ ನಮ್ಮ ಫ್ರೆಂಡಿಗೆ ಹೇಳಿ ಅಲ್ಲಿ ಹೊಲ್ಸಿರೋಂಥದ್ದು ಒಂದು ಸ್ಟಿಚ್ ಕೊಟ್ಟು, ಬಟ್ ಪರ್ಫೆಕ್ಟಾಗಿ ಚಲೋ ಹೊಲ್ದು ಕೊಟ್ಟಾರ. ಈ ಸೀರೆ ನಿಮ್ಗೆ ಇಷ್ಟ ಆದ್ರೆ ಏನಂತ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ಸೀರೆ ಬಂದ್ಬಿಟ್ಟು ಪರ್ಟಿಕ್ಯುಲರಾಗಿ ದೇವಸ್ಥಾನಕ್ಕೆ ಹೋಗೋಕೆ, ಅಂದ್ರೆ ನೆಕ್ಸ್ಟ್ ನಾವು ಟೆಂಪಲ್ ಹೋಗ್ತೀವಲ್ಲ ಬೆಳಗ್ಗೆ, ಸೊ ಅದಕ್ಕಂತಲೇ ತೊಗೊಂಡಿರೋದು. ಅಲ್ಲಿ ಚೆನ್ನಾಗಿ ಕಾಣ್ತೈತೆ ಅಂತಂದೇಳಿ. ಇದು ಡಿಸೈನ್ ಬಂದ್ಬಿಟ್ಟು ಫ್ಲಾರಲ್ not work ಅಂತಂದು ಹೇಳಿ ಮಾಡಿಸಿರೋಂಥದ್ದು, ಎಂಬ್ರಾಯ್ಡರಿ ವರ್ಕ್. ಇದಕ್ಕೇನು ಗ್ರ್ಯಾಂಡ್ ಡಿಸೈನ್ಸ್ ಅಂದ್ರೆ ಫುಲ್ ಹಂಗೆ ಬ್ರೈಡಲ್ ವರ್ಕ್ ಆ ಥರ ಮಾಡಿಸ್ಲಿಲ್ಲ, ಸಿಂಪಲಾಗಿ ಇಟ್ಟು ಮಾಡ್ಕೊಂಡಿರೋಂಥದ್ದು. ಆಮೇಲೆ ಎಲ್ಲಿಗಾದ್ರೂ ಹೋದ್ರೆ ಜಾಸ್ತಿ ಹೆವಿ ನಾವು ವೇರ್ ಮಾಡೋಕ್ಕಾಗಂಗಿಲ್ಲ, ಸೊ ಹಾಗಾಗಿ ಲಾಂಗ್ ಸ್ಲೀವ್ ಐತಿ. ಆಮೇಲೆ ಎರಡು ಬ್ಯೂಟಿಫುಲ್ ಹ್ಯಾಂಗಿಂಗ್ ಡೋಲಿನ ಹಾಕ್ಸಿರೋಂಥದ್ದು. ಆಮೇಲೆ ಸ್ಮಾಲ್ ಪುಟ್ಟ ಪುಟ್ಟ ವರ್ಕ್. ಸೀರೆ ಬಂದ್ಬಿಟ್ಟು ನೆಕ್ಸ್ಟ್ ಹುಡುಗನ ಮನೆಯಿಂದ ಟೆಂಪಲ್ ಹೋಗೋದೈತಲ್ಲ, ಅದಕ್ಕೆ ತೊಗೊಂಡಿರೋಂಥದ್ದು. ಅಂದ್ರೆ ಅಕೇಶನಿಗೆ ಅದು ಚಂದ ಕಾಣ್ತೈತೆ ಅಂತಂದೇಳಿ. ಇದು ಬಂದು ನಮ್ಗೆ ಆರು ಸಾವಿರದ ಚಿಲ್ಲರೆ ಬೀಳ್ತೈತಿ. ಪೂರ್ತಿ ಕೆಳಗಡೆ ಏನು ಸೀರೆ ಐತಲ್ಲ, ರೆಡ್ ವಿತ್ ಬದಾಮ್ ಕಲರ್ ಮಿಕ್ಸ್, ಪೂರ್ತಿ ಒಂದೇ ಡಿಸೈನ್, ಸ್ಕ್ವೇರ್ ಸ್ಕ್ವೇರ್ದು ಒನ್ ಪಾಯಿಂಟ್ ಫೈವ್ ಮೀಟ್ರ್ ಅಷ್ಟು ಹಂಗೆ ಗೋ ಸ್ಕ್ವೇರ್ದಲ್ಲಿ ಡಿಸೈನ್ ಬರ್ತೈತಿ. ಕೆಳಗೆ ಅಂದ್ರೆ ಎರಡು ಸೀರೆನೂ ಲಾಂಗ್ ಬಾರ್ಡ್ರ್ ತೊಗೊಂಡಿರೋದ್ರಿಂದ ಈ ಸೀರೆನ ಸ್ವಲ್ಪ ಸ್ಮಾಲ್ ಬಾರ್ಡ್ರ್ ಅಂದ್ರೆ ಮೀಡಿಯಮ್ಮಲ್ಲಿ ತೊಗೊಂಡಿರೋಂಥದ್ದು. ಪರ್ಸ್ನಲಿ ಡಾರ್ಕ್ ಕಲರ್ನ ನಾನು ಜಾಸ್ತಿ ಸೂಟ್ ಇದು ಮಾಡೋದು, ಸೆಲೆಕ್ಟ್ ಮಾಡೋದು. ಬಟ್ ಇದಕ್ಕೆ ಒಕೇಶನಿಗೆ ಇರಲಿ ಅಂತ, ಆದರೆ ಇದು ಹಾಕ್ಕೊಂಡಾಗ ವಿಯರ್ ಮಾಡಿದಾಗ ಭಾಳ ಚಂದ ಕಾಣ್ತೈತಿ ಮೈ ಮೇಲೆ. ಆಲ್ಮೋಸ್ಟ್ ಎಲ್ರ ತಲ್ಲೂ ಈ ಥರದೊಂದು ಕಲೆಕ್ಷನ್ ಇದ್ದೇ ಇರ್ತೈತಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಈ ಕಲೆಕ್ಷನ್ನ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತೈತಿ, ಕ್ಲಾಸಿ ಲುಕ್ ಕಾಣ್ತಿಲ್ಲ ಹೇಳಬೇಕು. ಈ ಸೀರೆ ಬಂದು ನಾನು ಪರ್ಸ್ನಲಿ ನನಗೆ ಅಂತ ತೊಗೊಂಡಿದ್ದ ಕಲರ್ ಏನಲ್ಲ ಇದು. ಅಂದ್ರೆ ನಾವು ಎಲ್ಲರಿಗೂ ತೊಗೊಂಬರ್ತೀವಲ್ಲ ಸೀರೆ, ಆ ಸೀರೆ ಒಳಗೆ ನಾನು ಮತ್ತೆ ಸೆಲೆಕ್ಟ್ ಮಾಡ್ಕೊಂಡೆ. ಯಾಕಂದ್ರೆ ಈ ಕಲರ್ದರ ಸೀರೆ ನನ್ನ ಹತ್ರ ಇರಲೇ ಇಲ್ಲ. ಸೊ ಹಾಗಾಗಿ ಅಮಾಂಗ್ ಒಂದು ಫೋರ್ ತೌಸಂಡ್ ಸೆವೆನ್ ಹಂಡ್ರೆಡ್ ಮೇಲೆ ಬೀಳ್ತೈತಿ. blouse ಬಂದ್ಬಿಟ್ಟು ಸಿಂಪಲ್ಲಾಗಿ ಲಾಂಗ್ ಸ್ಲೀವ್ ಇಟ್ಟು ಹೊಲಿಸಿದ್ವಿ. ಯಾಕಂದ್ರೆ ಬಾರ್ಡ್ರನ್ನ ಭಾಳ ದೊಡ್ಡದೈತದು. ಸೊ ಹಾಗಾಗಿ ಬಾರ್ಡ್ರನ್ನ ಎಲ್ಲೂ ಲೆಸ್ ಮಾಡ್ದಂಗೆ ಬಾರ್ಡ್ರ್ ಸ್ಲೀವಿಗೆ ಬರೋ ಹಂಗೆ ಮಾಡಿ ಹಿಂದೆ ಸಿಂಪಲಾಗಿ ಒಂದು ನೆಕ್ಕು ಇಟ್ಟು ಡೋಲಿ ಕೊಟ್ಟು ಹೊಲಿಸಿದ್ವಿ. ಡೋಲಿ ಯಾಕಂದರೆ ಅದು ಕಂಫರ್ಟ್ ಆಗ್ತೈತೋ ಇಲ್ಲ ಅಂತ, ಯಾಕಂದ್ರೆ ಮದ್ವೆ ಟೈಮ್ನಾಗ blouse ಎಲ್ಲವನ್ನೂ ಹಾಕಿ ಹಾಕಿ ನೋಡೋದಕ್ಕಿಂತ ಹೆಚ್ಚು ಕಡಿಮೆ ಆದರೂ ಇರಲಿ ಅಂತಂದು ಸೊ ಆ ಒಂದು ಕಾರಣಕ್ಕೆ ಹೊಲಿಸ್ಕೊಂಡಿದ್ವಿ. ಇದು ಕಾಂಟ್ರಾಸ್ಟ್ ಅಪೋಸಿಟ್ ಕಲರ್ ಐತಿ, ಈ ಕಡೆ ಮ್ಯಾಲೆ ಗ್ರೀನ್ ಬರ್ತೈತಿ. ಫಸ್ಟ್ ಫಸ್ಟಿಗೆ ಆ್ಯಕ್ಚುಲಿ ತೊಗೊಂಡಿದ್ದು ಏನು ಹಾಕ್ಕೋಬೇಕು ಅಂತಲ್ಲ, ಬಟ್ ಹೇಳಿದ್ನಲ್ಲ ಒಂದು ಸ್ವಲ್ಪ ಸ್ಯಾರಿ ತೊಗೊಂಬಂದಿದ್ವಿ, ಒಂದು ಐವತ್ತರ ಮ್ಯಾಲೆ ಸ್ಯಾರಿ ಕಲೆಕ್ಷನ್ಸ್ ಇತ್ತು, ಅದ್ರಾಗೂ ಈ ಥರದ್ದು. ಸೊ ಅದು ತೊಗೊಂಡ್ವಿ. ಇದು ಡಿಸೈನ್ ಏನೈತಲ್ಲ ಕೆಳಗಡೆದು ಫ್ಲೋರಲ್ ಥರದ್ದು, ಅದು ಬಹಳ ಇಷ್ಟ ಆಯ್ತು. ಆಮೇಲೆ ಇದು ಕಲರ್ ಆಮೇಲೆ ಹಾಕ್ಕೊಂಡ್ರೆ ಮಾತ್ರ ನೀಟಾಗಿ ಕುತ್ಕೊತೈತಿ, ಚೆನ್ನಾಗೈತಿ. ಇದು ಕೂಡ ಬಿ ಎಸ್ ಸಿದ ಒಂದು ಕಲೆಕ್ಷನ್.
ನನಗೆ ಪರ್ಸ್ನಲಿ ಇದು ಕೂಡ ಇಷ್ಟ ಆಯ್ತು. ನಿಮ್ಗೆ ಹೆಂಗೆ ಅನಿಸುತ್ತೆ ಹೇಳಿ, ನೀವು ಒಂದು ಲೈಕ್ ಕಮೆಂಟ್ ಅಂತಂದು ಮಾಡಿರಿ. ಕ್ಲಾಸಿ ಲುಕ್ ಐತಿ ಇದಕ್ಕೆ. ಒಂದು ಇದು ನ್ಯೂ ಕಲೆಕ್ಷನ್ ಥರ. ನಿಮ್ಗೆ ಜಾಸ್ತಿ ಇದಕ್ಕೆ ಏನು ಜ್ಯುವೆಲರ್ಸ್ ಹಾಕಬೇಕಂತ ಇಲ್ಲ, ಹಂಗೆ ಹಾಕ್ಕೊಂಡ್ರು ಚಂದ ಕಾಣ್ತೈತಿ. ಬಟ್ ಇಷ್ಟು ಸೀರೆ ಒಳಗೆ ನನಗೆ ಭಾಳ ಭಾಳ ಇಷ್ಟ ಆಗೋದು ಈ ಸೀರೆ. ಇದನ್ನು ಬಂದ್ಬಿಟ್ಟು ರಾತ್ರಿ ರಿಸೆಪ್ಷನಿಗೆ ಅಂತಂದು ಹೇಳಿ ತೊಗೊಂಡಿರೋಂಥದ್ದು. ಇದು ಕೂಡ ಹದಿನೈದು ಸಾವಿರ ಬೀಳ್ತೈತಿ. ಅಂದ್ರೆ ಪ್ಯೂರ್ ರೇಷ್ಮೆ ಇದೆ. ರೇಷ್ಮೆ ಒಳಗೆ ಕಾಂಚೀಪುರಂ ಅಲ್ಲ, ರೇಷ್ಮೆದಾಗ ತೊಗೊಂಡಿರೋಂಥದ್ದು. blouse ನ ನಾವು ಇದನ್ನು ಕೂಡ ಗ್ರ್ಯಾಂಡಾಗಿ ಹೊಲಿಸಿರೋಂಥದ್ದು. ಆ್ಯಂಟಿಕ್ ಬೀಡ್ಸ್, ಮಿರರ್ ಬೀಡ್ಸ್, ಆಮೇಲೆ ಶುಗರ್ ಬೀಡ್ಸ್ ಅಂತಂದು ಏನು ಬೀಡ್ಸ್ ಬರ್ತೈತಲ್ಲ ಎಲ್ಲವನ್ನು ಹಾಕಿ ಮತ್ತು ನಡು ನಡುವೆ ಸ್ಮಾಲ್ ಸ್ಮಾಲ್ ಇದು ಮಾಡಿ ಸ್ಲೀವ್ಸಿಗೂ ಗ್ರ್ಯಾಂಡಾಗಿ ಇದು ಇಟ್ಟು, ಆಮೇಲೆ ಜರಿ ವರ್ಕ್ ಥ್ರೆಡ್ಸ್ನ ಯೂಸ್ ಮಾಡಿ, ಆಲ್ಮೋಸ್ಟ್ ಆ್ಯಂಟಿಕ್ ಬೀಡ್ಸೇ ಯೂಸ್ ಮಾಡಿದ್ದು ಇದ್ರಾಗ. ಭಾಳ ಹೆವಿ ಅಂದರೆ ಹೆವಿ ಐತಿ ಮತ್ತು ನೋಡೋಕೆ ಭಾಳ ಲುಕ್ ಐತಿ. ನಿಮಗೆ ಇದು ಹೆಲ್ಪ್ ಆಗ್ಬೋದು ಈ ಥರ ಸೀರೆ ಕಲೆಕ್ಷನ್ಸ್ಗಳು. ಅಂದರೆ ಇದು ಭಾಳ ಗ್ರ್ಯಾಂಡ್ ಅನ್ನೋಕ್ಕಿಂತ ಓಕೆ ಐತಿ, ನೀವು ಬೇರೆ ಕಡೆನೂ ಉಟ್ಕೊಂಡು ಹೋಗ್ಬೋದು, ಆ ಥರ ಚಂದ ಕಾಣ್ತೈತಿ. ಈ ಕಾಂಬಿನೇಷನ್ನ ನನಗೆ ಪರ್ಸ್ನಲಿ ಭಾಳ ಇಷ್ಟ ಆಯ್ತು. ಅದ್ರಾಗೂ ಗ್ರೀನ್ ಕಲರ್ ಸೀರೆ ಎಲ್ಲರಿಗೂ ತುಂಬ ಚೆನ್ನಾಗಿ ಕಾಣ್ತೈತಿ. ಗ್ರೀನ್ ವಿತ್ ಇದು ಕೂಡ ಪಿಂಕ್, ಸ್ವಲ್ಪ ಪೂರಾ ರೆಡ್ ಅಲ್ಲ, ಲೈಟ್ ರೆಡ್ ಥರ ಕಲರ್ ಉಟ್ಕೊಂಡ್ರೆ ಮಸ್ತ್ ಆಕತ್ ಬಿಟ್ರಿ ಇದು. ಪಲ್ಲುದಾಗನ ನಮ್ಗೆ ಮ್ಯಾಂಗೋ ಲೀಫ್ ಇದ್ರ ಶೇಪಿಂದ ಡಿಸೈನ್ ಸಿಗ್ತೈತಿ. ಸ್ವಲ್ಪ ಪಲ್ಲು ಸಣ್ಣದೈತಿ, ಭಾಳ ದೊಡ್ಡದಿಲ್ಲ. ಸೀರೆನ ಲಾಂಗ್ ಭಾಳ ದೊಡ್ಡದೈತಿ. ಆಮೇಲೆ ಬಾರ್ಡರ್ ಬಂದ್ಬಿಟ್ಟು ಕೆಳಗಡೆ ಕೂಡ ಅದು ಒಂದು ಫುಲ್ ಅದು ಕೂಡ ದೊಡ್ಡದೈತಿ. ಆಮೇಲೆ ಇದರಲ್ಲಿ ಗೋಪುರಂ ಡಿಸೈನ್ ಐತಲ್ಲ, ಅದು ಕಾಣಿಸ್ತೈತಿ. ಮ್ಯಾನಾಗಿ ಹೈ ಕ್ವಾಲಿಟಿ ಸ್ಯಾರಿ, ಒಂದು ರಾಯಲ್ ಟಚ್ ಐತಿ. ಬಿಸ್ತಲ್ ಒಂಥರ ಗ್ರೀನ್, ಆ ಥರ ಗ್ರೀನ್ ಕಲರ್ ಇದು, ಪೂರ್ತಿ ಗ್ರೀನ್ ಆ ಥರ ಅಲ್ಲ. ಉಟ್ಕೊಂಡ್ರೆ ನಿಮ್ಗೆ ಅನಿಸ್ತೈತಿ ಇದು ಲುಕ್ ಭಾಳ ಹೆವಿ ಟ್ರೆಂಡಿ ಕಾಣ್ತೈತಿ. ಆಮೇಲೆ ಬೇರೆ ಬೇರೆ ಫಂಕ್ಷನ್ಸ್ಗಳು ಏನು ಬರ್ತಾವಲ್ಲ ಅದಕ್ಕೂ ಕೂಡ ಚೆನ್ನಾಗಿ ಕಾಣ್ತೈತಿ. ಸೊ ನಿಮ್ಗೆ ಏನು ಅನ್ನಿಸ್ತು ಈ ಕಲೆಕ್ಷನ್ ಕಮೆಂಟ್ ಮಾಡಿರಿ. ಈ ಸೀರೆ ಏನು ನೋಡಾಕತ್ತೇವಲ್ಲ, ಇದು ಬಂದು ತೊಗೊಂಡಿದ್ದಲ್ಲ, ಇದು ಗಿಫ್ಟಾಗಿ ಕೊಟ್ಟಿದ್ದು. ಇವರು ಗಿಫ್ಟ್ ಮಾಡಿರೋಂಥ ಸೀರೆ ಇದು. ಸ್ವಲ್ಪ ಫಸ್ಟ್ ಬರ್ತಾರಲ್ಲ ಅವಾಗ ನೋಡೋಕೆ, ಅವಾಗನ ಮಾಡಿದರು. ಸೊ ಅವಾಗ ಹೊಲಿಸಿದ್ದು. ಇದನ್ನು ಹಾಫ್ ಸ್ಲೀವ್ ಇಟ್ಟು ಫುಲ್ ಬಫ್ ಶೇಪ್ ಇಟ್ಟು ಹೊಲಿಸಿದ್ದೆ ನಾನು. ಚೆನ್ನಾಗಿ ಕಾಣ್ತೈತಿ ಇದು. ಹಾಕೋ ಹಾಕೇನಲ್ಲ ಸ್ವಲ್ಪ ಹಂಗೆ ಅನಿಸ್ತೈತಿ. ಮತ್ತು ಫಸ್ಟಿಗೆ ಸ್ವಲ್ಪ ಐತಲ್ಲ, ಆಮೇಲೆ ಇದನ್ನೂ ಕೂಡ ಏನು ಜಾಸ್ತಿ ವರ್ಕ್ ಅದು ಮಾಡಿಸಿಲ್ಲ. ಹಿಂದೆ ನಾನು ಒಂದು ಲೀಫ್ ಶೇಪ್ ಕೊಟ್ಟು ತ್ರೀ ನಾಟ್ಸ್ ಕೊಟ್ಟು ಮಾಡಿಸಿರೋಂಥದ್ದು. ಇದು ಗ್ರ್ಯಾಂಡ್ ವರ್ಕ್ ಐತಿ. ಇದುವರೆಗೂ ಕೇಳಕ್ಕೆ ಹೋಗಿಲ್ಲ ಎಷ್ಟು ಐತಿ ಇದ್ರ ಅಮೌಂಟ್ ಏನು ಅಂತಂದೇಳಿ. ಕ್ಲಾಸಿ ಲುಕ್ ಐತಿ ಉಟ್ಕೊಂಡ್ರೆ. ಸೊ ಇದ್ರದ್ದು ಪಿಕ್ಚರ್ ಬೇಕಾದ್ರೆ ನಾನು ಸೈಡ್ ಹಾಕಿರ್ತೇನೆ.
ನಾವು ತೊಗೊಂಡಿರೋ ಸೀರೆ ಎಲ್ಲ ನೋಡ್ಬೇಕಂದ್ರೆ ಸ್ವಲ್ಪ ಆಲ್ಮೋಸ್ಟ್ ಪ್ಲೇನ್, ಕೆಳಗಡೆ ಗಜಿ ಬಿಜಿ ಹಂಗೇನಿಲ್ಲ. ಬಟ್ ಇದು ಮಾತ್ರ ಫುಲ್ ಒಳಗೆ ಬುಟ್ಟ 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 ಸಿಲ್ವರ್ ಕಲರ್ ವರ್ಕ್ ಐತಿ. ನನಗಂತೂ ಈ ಸಿಲ್ವರ್ ಕಲರ್ ತುಂಬಾ ತುಂಬ ಇಷ್ಟ ಆಯ್ತು. ವಿತ್ ರೆಡ್ ಆವಾಗಿಂದ ಒಂದು ಲುಕ್ ಕೊಡ್ತೈತಿ. ಹೆಂಗಂದ್ರೆ ಕಲ್ಪನಾ ಲೈಕ್ ಆ ಥರ ಉಟ್ಕೊಂಡಾಗ ಹೆಂಗೆ ಕಾಣ್ತಲ್ಲ ಆ ಥರ ಈ ಸೀರೆ ಕಾಣ್ತೈತಿ ಇದು ಉಟ್ಕೊಂಡಾಗ. ನಮ್ಮ ಉತ್ತರ ಕರ್ನಾಟಕಕ್ಕಂತೂ ಹೇಳಿ ಮಾಡಿಸಿದ ಸೀರೆ ಐತಿದು. ಇರ್ಬೋದು ಇದು ಒಂದು ಫೈವ್ ತೌಸಂಡ್ ಅರೌಂಡ್ ಇರ್ಬೋದು ಅನ್ಕೊತೀನಿ, ಬಟ್ ಗೊತ್ತಿಲ್ಲ ಎಷ್ಟು ಅಂತ ನನಗೂ ಗೊತ್ತಿಲ್ಲ. ಈ ಸೀರೆ ಬಂದ್ಬಿಟ್ಟು ಬಳಗದ ಸೀರೆ ಅಂತಂದೇಳಿ, ಅಂದ್ರೆ ಧಾರೆ ಸೀರೆ ನಮ್ಮ ಮಾವನವ್ರ ಕಡೆಯಿಂದ ಬರುತ್ತಲ್ಲ ಆ ಥರ ಸೀರೆ. ಇದನ್ನ ಆಮೇಲೆ ಕೊಟ್ಟು ಇದು ಕೂಡ ಡಿಸೈನ್ ಮಾಡಿಸಿರೋದು. ಇದಕ್ಕೆ ಫುಲ್ ಗ್ರ್ಯಾಂಡ್ ವರ್ಕ್ ಕೊಟ್ಟು ಜರ್ಕನ್ ಸ್ಟೋನ್ಸ್ ಎಲ್ಲ ಯೂಸ್ ಮಾಡಿ, ಆಮೇಲೆ ಏನು ಸಿಲ್ಕ್ ಥ್ರೆಡ್, ಆಮೇಲೆ ತ್ರೀ ಡಿ ಎಫೆಕ್ಟ್ಸ್ ಅಂತ ಏನೋ ಹೇಳಿದರು, ಅದನ್ನು ಮಾಡ್ಯಾರ ಇದಕ್ಕೆ. ಇದೆಲ್ಲ ಗ್ಯಾಪ್ಲೆಸ್ ಸ್ಟಿಚ್ಚು, ಎಲ್ಲೂ ಅಂದ್ರೆ ಫುಲ್ ಫ್ರೀ ಬಿಟ್ಟಿಲ್ಲ, ಎಲ್ಲ ಕಡೆನೂ ಡಿಸೈನ್ ಮಾಡಿರೋಂಥದ್ದು. ಇದು ಬಂದ್ಬಿಟ್ಟು ಗೋಪುರಂ ಸ್ಟೈಲ್, ಅಂದ್ರೆ ಮ್ಯಾ ಆ ಥರ ಮಾಡಿಸ್ಕೊಳ್ಳೋಕೆ ಅಂದ್ಕೊಂಡು ಮಾಡಿಸಿರೋಂಥದ್ದು. ಈ ಥರದ ಪಾಟ್ ಟೈಪ್ ನೆಕ್ ಬರ್ತೈತಿ, ಅದಕ್ಕೆ ಡಿಸೈನ್. ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ಪರ್ಪಲ್ ವಿತ್ ಮೆಹಂದಿ ಕಲರ್, ಅಂದ್ರೆ ಡಾರ್ಕ್ ಮೆಹಂದಿ ಕಲರ್ ಆ ಥರ ಐತಿ. ನಾವೇನು ಅಂದ್ಕೊಂಡ್ವಿ, ಅದು ಏನು ಶೇಪ್ ಕೊಟ್ಟಿದ್ರಲ್ಲ ಅಲ್ಲಿ ಒಂದು ಲೇಸ್ ಥರ ಕೊಟ್ಟು ಹೆಸರು ಹಾಕಿಸ್ರಿ ಅಂತ ಕೊಟ್ಟಿದ್ದೆ. ಬಟ್ ಅವರು ಸ್ಲೀವ್ ಮೇಲೆ ಡಿಸೈನ್ ಏನೋ ಆ ಥರ ಮಾಡಿಬಿಟ್ಟಾರ. ಈ ಥರ ಕಾಂಬಿನೇಷನ್ ಎಲ್ರಿಗೂ ಇಷ್ಟ ಆಗ್ತೈತಿ, because ಇದು ಪರ್ಪಲ್ ಐತಲ್ಲ, ಗ್ರ್ಯಾಂಡ್ ಲುಕ್ ಕೊಡ್ತೈತಿ ಇದು. ಇದು ಪಲ್ಲು ಬಂದ್ಬಿಟ್ಟು ಸ್ವಲ್ಪ ಶಾರ್ಟ್ ಐತಿ, ಆಮೇಲೆ ಒಳಗಡೆ ಪೂರ್ತಿ ನಮ್ಗೆ ಬುಟ್ಟ ಬುಟ್ಟ ವರ್ಕ್ ಥರ ಬರ್ತೈತಿ. ಕೆಳಗಡೆ ಬಾರ್ಡ್ರ್ ಬಂದ್ಬಿಟ್ಟು ಶಾರ್ಟ್ ಶಾರ್ಟ್, ತೀರಾ ಲಾಂಗ್ ಏನಿಲ್ಲ ಆ ಥರದ್ದು. ಜರಿ ವರ್ಕ್ ಐತಿ ಪೂರ್ತಿ. ಉಟ್ ಮೈ ಮೇಲೆ ಉಟ್ಕೊಂಡ್ರೆ ನೀಟಾಗಿ ಕೂರ್ತೈತಿ ಇದು ಕೂಡ. ಸೊ ಆಲ್ಮೋಸ್ಟ್ ಎಲ್ಲ ರೇಷ್ಮೆ ಸೀರೆನೇ ಆಗಿರೋದ್ರಿಂದ ಯಾವ ಹಾ ಇದು ತೊಗೊಂಡಿಲ್ಲ, ಎಲ್ಲವೂ ಮೈ ಮೇಲೆ ಕೂತ್ಕೊಳ್ಳೋಂಥದ್ದು. ಇದಕ್ಕೂ ಕೂಡ ನಾವು ಜಾಸ್ತಿ ಜ್ಯುವೆಲರ್ ಹಾಕಬೇಕು ಆ ಥರ ಏನಿಲ್ಲ, ಸಿಂಪಲ್ಲಾಗಿ ಒಂದು ನೆಕ್ಲೆಸ್ ಹಾಕ್ಕೊಂಡು ನಾವು ಶೋ ಕೊಟ್ಟರು ಕೂಡ ಚೆನ್ನಾಗಿ ಕಾಣ್ತೈತಿ ಇದು ಕೂಡ. ನೆಕ್ಸ್ಟ್ ಸೀರೆ ಬಂದು ಅದಕ್ಕೆ ಫಂಕ್ಷನ್ ಇದಕ್ಕೆ ಫಂಕ್ಷನ್ ಅಂತ ಏನಿಲ್ಲ, ಒಂದು ಸ್ವಲ್ಪ ಸೀರೆ ಕಲೆಕ್ಷನ್ಸ್ ಇರಲಿ ಮದ್ವೆ ಆದಮೇಲೆ ಅಂತಂದು ತೊಗೊಂಡಿರೋಂಥದ್ದು. ಇದು ಬಂದು ನೋಡಾತಿರಲ್ಲ, ಗ್ರ್ಯಾಂಡಾಗಿ ಜರ್ದೋಸಿ ಡಿಸೈನ್ಸ್ ಅಂತ ಮಾಡಿಸಿರೋದು. ಸೊ ಆ್ಯಂಟಿಕ್ ಬೀಡ್ಸ್ ಯೂಸ್ ಮಾಡಿಕೊಂಡು ಮಾಡಿರೋಂಥದ್ದು. ಇದು ಕೂಡ ಹೆವಿ ಐತಿ. ಹಿಂದೆ ಬಂದ್ಬಿಟ್ಟು ಬಾಟ್ನಕ್ಕಿಟ್ಟು ಪೂರ್ತಿ ಇದು ಕೊಟ್ಟು ಎರಡು ಡೋರಿ ಕೊಟ್ಟು ಹೊಲ್ಸಿರೋಂಥದ್ದು. ಡೋರಿ ಯಾಕಂದ್ರೆ ಇದು ಹ್ಯಾಂಗಿಂಗ್ ಇದು ಚಂದ ಕಾಣ್ತೈತೆ ಅಂತಂದೇಳಿ ಮಾಡ್ಸಿರೋಂಥದ್ದು. ಸ್ಲೀವ್ಸಿಗೂ ಸೇಮ್ ಅದೇ ಥರ ಡಿಸೈನ್ಸ್ ಐತಿ. ಬ್ರೂಚ್ ವರ್ಕ್ ಅಂತಲೂ ಕರೀತಾರಂತ. ಅಷ್ಟು ಬ್ಲೌಸ್ದು ಡಿಸೈನ್ಸ್ ಅದು ಇದು ಐಡಿಯಾ ಇಲ್ಲ. ಸೊ ಅವ್ರಿಗೆ ಮುಂಚೆಗೆ ಹೇಳಿದ್ವಿ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ. ಅವರ ಚೂಸ್ ಮಾಡಿ ಕೆಲವೊಂದು ನಾವು ಇನ್ಸ್ಟಾಗ್ರಾಮಿಂದ ತೋರಿಸಿದ ಮೇಲೆ ಮಾಡಿರೋದು. ಈ ಸೀರೆದೊಳಗೆ ಗೋಪುರಂ ಡಿಸೈನ್ಸ್ ಐತಿ ಪೂರ್ತಿ ಚಕ್ಸ್ ಚಕ್ಸ್, ಅದ್ರೊಳಗೆ ಡಾಟ್ ಡಾಟು.
ಪಲ್ಲುನು ಬಹಳ ಚಂದ ಐತಿ. ಆಮೇಲೆ ಕೆಳಗಡೆ ಬಾರ್ಡ್ರನು ಕೂಡ ಫುಲ್ ದೊಡ್ಡದೈತಿ. ಇದು ಕೂಡ ಆನಂದ್ ಕಲರ್ ಅಂತಾರಲ್ಲ, ಆ ಥರ ಕಲರ್ ಕಾಣ್ತೈತಿ ಇದು. ಇದು ಬಂದು ಪ್ಯೂರ್ ರೇಷ್ಮೆ, ಹದಿನಾರು ಹದಿನೈದುವರೆ ಹದಿನಾರು ಸಾವಿರ ರೂಪಾಯಿ ಬೀಳ್ತೈತಿ ಇದು. ಈ ಸೀರೆ ಬಂದು ರೆಡ್ ವಿತ್ ಗೋಲ್ಡ್ ಇದು ಬರ್ತೈತಿ ಇದ್ರಾಗ. ಸೊ ಇದಕ್ಕೆ ಏನು ಜಾಸ್ತಿ ಹೆವಿ ವರ್ಕ್ ಇಲ್ಲ, ಜಸ್ಟ್ ಒಂದು ಸಿಂಪಲ್ಲಾಗಿ ಹಿಂದೆ ಲೇಸ್ ಕೊಟ್ಟು ಪಾಟ್ ನೆಕ್ ಕೊಟ್ಟು, ಆಮೇಲೆ ಸ್ಲೀವ್ಸ್ ಬಂದುಬಿಟ್ಟು ಲಾಂಗ್ ಸ್ಲೀವ್ಸ್ ಇಟ್ಟು, ಮತ್ತು ಅದು ಏನು ಬಾರ್ಡ್ರ್ ಬರ್ತದಲ್ಲ ಅದನ್ನ ಏನು ವೇಸ್ಟ್ ಮಾಡ್ದಂಗೆ, ಸೊ ಕೈಗೂ ಮತ್ತು ಹಿಂದೆ ಅದನ್ನ ಕರೆಕ್ಟಾಗಿ ಹಚ್ಚಿಸ್ಕೊಂಡು ಆ ಥರ ಹಾಕ್ಕೊಂಡದ್ದು. ಸೀರೆದಾಗ ಅದು ಪೂರ್ತಿ ಡಬಲ್ ಶೇಡ್ ಇದೆ ಕಲರ್, ಅಂದ್ರೆ ಹಿಂಗೆ ಇದಾಗ್ತದಲ್ಲ ಬಿಸ್ಲಿಗೆ ಬಂದ್ರೆ ಹಿಂಗೆ ಶೈನ್ ಐತಲ್ಲ, ಆ ಥರ ಶೈನಿಂಗ್ ಸೀರೆ ಇದೆ. ಇದು ಕಾಸ್ಟ್ ಬಂದುಬಿಟ್ಟು ನಮ್ಗೆ ಒಂದು ಹತ್ತು ಸಾವಿರ ರೂಪಾಯಿ ಐತಿ. ಬಾರ್ಡ್ರ್ ಬಂದುಬಿಟ್ಟು ಪೂರ್ತಿ ಮ್ಯಾಂಗೋ ಲೀಫ್ ಶೇಪ್ಸ್, ಅಂದ್ರೆ ಸಣ್ಣ ಸಣ್ಣ ಡಿಸೈನ್ಸ್ ಫ್ಲಾರಲ್ ವರ್ಕ್ ಐತಲ್ಲ, ಸೊ ಆ ಥರ ಇರೋಂಥದ್ದು. ಸ ಈ ಥರ ಸೀರೆದಾಗ ಪೂರ್ತಿ ಏನು ಇದು ಕಾಣಂಗಿಲ್ಲ ಡಿಸೈನ್ಸ್ ಆ ಥರದ್ದೇನಿಲ್ಲ, ಸಿಂಪಲ್ಲಾಗಿ ಲುಕ್. ಇದು ಕೂಡ ಕ್ಲಾಸಿ ಇದು ಐತಿ, ಟ್ರೆಂಡ್ ಐತಿ ಇದು. ಆಮೇಲೆ ಈಗ ಸದ್ಯಕ್ಕೆ ಇದು ಟ್ರೆಂಡ್ ಐತಿ, ಅಂದ್ರೆ ಹಿಂಗೆ ಗಜ ಬಜ ಡಿಸೈನ್ಸ್ಗಿಂತ ನೀಟಾಗಿ ಕೂತ್ಕೊಳ್ಳುವಂಥ ಸೀರೆ ಇರೋವಂಥದ್ದು. ಸೊ ನಿಮಗೆಲ್ಲ ಅದು ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಮತ್ತು ಇಂಥದ್ದು ವೀಡಿಯೋಸ್ಗಳನ್ನ ನೋಡೋಕೆ ಸಪೋರ್ಟ್ ಮಾಡಿರಿ. Thank you.